Hi hello ನಮಸ್ತೆ ಎಲ್ರಿಗೂ, ಮನೀಷಾ ಸಂದೇಶ್ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಆ, ಇವತ್ತು ನಮ್ಮದೊಂದು ಬಾಯ್ಸ್ tour, ಒಂದು ಚಿಕ್ಕ ಮಟ್ಟದ ಒಂದು ಟ್ರಿಪ್ ಇಟ್ಟಿದ್ದೇವೆ. ಅಂದರೆ ನಮ್ಮದು ನಾನು, ರಕ್ಷನ್ ಮಾಡೋರು, ಮತ್ತು ಅಮೀಶ್, ಹೇಮಚಂದ್ರ ಮತ್ತು ಶಿವಪ್ರಸಾದ್ ಅಂತ ಇನ್ನೊಬ್ಬರು ಬರ್ ಇದ್ದಾರೆ, ಪ್ರಜ್ವಲ್ ಮಾಡೂರು ಅಂತ. ಅವರು ಪಾಪ ಕೆಲಸದ ಒತ್ತಡದಿಂದ ಇವತ್ತು ಬರಲಿಕ್ಕೆ ಆಗಲಿಲ್ಲ, ಮತ್ತು ಜಾಯಿನ್ ಆಗ್ತೇನೆ ಅಂತ ಹೇಳಿದ್ದಾರೆ, ನೋಡಬೇಕು. ಹಾಗೆ ನಾವು ಒಂದಿಷ್ಟು ಜನ ಈಗ ಲಾಸ್ಟ್ ಟೈಮ್ ಕಾಪು ಬೀಚ್ ಹತ್ರ ಇರುವಂಥ ನಮಸ್ತೆ ರೆಸಾರ್ಟ್ಗೆ ಹೋಗಿದ್ವಿ, ಅಲ್ಲೊಂದು ಗೆಟ್ ಟುಗೆದರ್ ಮಾಡಿದ್ವಿ. ಒಂದು ನಂತರ ಒಂದು ಒಂದೂವರೆ ವರ್ಷ ಆಯಿತು ಅದರ ನಂತರ. ಹಾಗಾಗಿ ಅಪರೂಪಕ್ಕೆ ಒಮ್ಮೆ ಸ್ವಲ್ಪ ಗೆಟ್ ಟುಗೆದರ್ ಎಲ್ಲ ಅಂದರೆ ಸಿಗ್ತಾ ಇದ್ದರೆ ಒಂದು ಮೇಂಟೈನ್ ಮಾಡುವಂಥ ಒಂದು ಈ ಫ್ರೆಂಡ್ಶಿಪ್ ಝೋನನ್ನು, ಹಾಗೂ ಅದಕ್ಕಾಗಿ ಮತ್ತೊಮ್ಮೆ ಭೇಟಿ ಆಗ್ತಾ ಇದ್ದೇವೆ. ಯಾಕೆಂದರೆ ಎಲ್ಲರೂ ಕೆಲಸದ ಬ್ಯುಸಿಯಲ್ಲಿ ಎಲ್ಲೆಲ್ಲಿ ಇರ್ತಾರೆ. ಈಗ ಒಂದು ಈ ತಿಂಗಳು ಸ್ವಲ್ಪ ಟೈಮ್ ಇದೆ, ಹಾಗಾಗಿ ಸಿಗುವಂತ ಪ್ಲ್ಯಾನ್ ಮಾಡಿಕೊಂಡು ಸಡನ್ ಸಡನ್ ಪ್ಲ್ಯಾನ್ ಆಯಿತು. ಪ್ಲ್ಯಾನ್ ಆಗಿ ಈಗ ಹೋಗ್ತಾ ಇದ್ದೇವೆ. tour ಎಲ್ಲಿಗೆ ಅಂತ ಕೇಳಬೇಡಿ, ನಿಮಗೆ ನಗಾಡ್ಲಿಕ್ಕೆ ಬರ್ಬೋದು. ಯಾಕೆಂದರೆ ಇದು ಶಾಲೆ ಮಕ್ಕಳಿಗೆಲ್ಲ ಕರ್ಕೊಂಡು ಹೋಗುವಂಥ ಜಾಗ. ನಾವಂದರೆ ಸೊ ಒಂದು ಸಣ್ಣ ಮಟ್ಟದ ಗೆಟ್ ಟುಗೆದರ್ ಇಲ್ಲಿ ಒಂದು ಕೆಲವು ರೀಲ್ಸ್ ಎಲ್ಲ ಮಾಡಲಿಕ್ಕಿದೆ, ಕಂಟೆಂಟ್ ಶೂಟ್. ಹಾಗೆ ಇದು ಒಳ್ಳೆ ಪ್ಲೇಸ್ ಅಂತ ಅನಿಸ್ತು. ನಮ್ಮ ಮಂಗಳೂರಿನೇ ಜಾಗ pilikula. ಹಾಗೆ ಮೃಗಾಲಯಕ್ಕೆಲ್ಲ ಸ್ವಲ್ಪ ವಿಸಿಟ್ ಮಾಡಿ ನಂತರ ಸ್ವಲ್ಪ ಆಚೆ ಈಚೆ ಗಮ್ಮತ್ತು ಮಾಡಿ ಬರಬೇಕು. ಈಗ ಹೋಗ್ತಾ ಇದ್ದೇವೆ, ಆಲ್ಮೋಸ್ಟ್ ಅವರೆಲ್ಲ ರೀಚ್ ಆಗಿದ್ದಾರೆ, ನಾನು ಹೋಗ್ತಾ ಇದ್ದೇನೆ. ಅಲ್ಲಿ ಹೋದ್ಮೇಲೆ ಸಿಗುವ, ಗಮ್ಮತ್ತು ಮಾಡುವ. ವಾಮಂಜೂರೆಲ್ಲ ಕ್ರಾಸ್ ಆಗಿ ಮೂಡ್ಶೆಡ್ಡೆ ಒಳಗಡೆ ಎಂಟ್ರಿ ಆದೆ. ಇಲ್ಲಿ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಭವನ ಅಂತ ಒಂದಿದೆ, ಅಲ್ಲಿ ಸಣ್ಣ ಮಟ್ಟದಲ್ಲಿ ಬ್ಯಾಗ್ ಎಲ್ಲ ಲಗೇಜ್ ಎಲ್ಲ ಇಟ್ಟು ಅಲ್ಲಿ ಒಂದು ಸ್ಟೇ ಮಾಡುವಂತ. ನಂತರ ಅಲ್ಲಿಂದ ಪಿಲಿಕುಳಕ್ಕೆ ಹೋಗ್ಬೇಕು. ಇದು ನೋಡಿ pilikula, pilikula ಪಾರ್ಕ್ ಇದು ನೋಡಿ. ಇದು ಆಚೆ ಸೈಡ್ ಪಾರ್ಕ್ ಫುಲ್ಲು ಕಾಣುದಿಲ್ಲ ಇಲ್ಲಿ ಕರೆಕ್ಟಾಗಿ. ಹಾಗಾಗಿ ಇದು ಪ್ಲೇಸ್ ತುಂಬ ಚೆನ್ನಾಗಿದೆ. ಏನೋ ಒಂದು ಮಂಗಳೂರಿಂದ ಹೊರಗಡೆ ಹೋದಾಗ ಅನಿಸ್ತದೆ, ಯಾಕಂದ್ರೆ ಅಷ್ಟು ಚೆನ್ನಾಗಿದೆ ಇದು ಪ್ಲೇಸ್. ಮಂಗಳೂರಲ್ಲಿ ಕೂಡ ಒಳ್ಳೊಳ್ಳೆ ಪ್ಲೇಸಸ್ ಇದೆ ಎಕ್ಸ್ಪ್ಲೋರ್ ಮಾಡೋದಾದ್ರೆ. ನೋಡಿ ಇದೆ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಭವನ, ಇಲ್ಲೇ ಹಾಲ್. ಎಸ್, ಇಲ್ಲಿ ಈಗ ನಮ್ಮ ಯುವಕರು ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ, ನಮ್ಮ ಬಾಯ್ಸ್. ಇಲ್ಲಿ ಬೇರೆ ಕೂಡ ಒಂದು ಟೂರಿಸ್ಟ್ ಗಾಡಿ ಬಂದಿದೆ, ಮಕ್ಕಳೆಲ್ಲ ಬರ್ತಾರೆ. ನಮ್ಮ ಗೆಳೆಯರೆಲ್ಲ ಬರ್ತಿದ್ದಾರೆ, ಅಮೀಶ್, ರಕ್ಷಣೆ ಎಲ್ಲ. ಇವರು ಕಿಶೋರಣ್ಣ ಅಂತ, ನಮ್ಮ ಮೂಡ್ಶೆಡ್ಡೆ ಭಜನಾ ದೇವಿ ಭಜನಾ ಮಂಡಳಿದ ನಮ್ಮ ತುಂಬ ಆತ್ಮೀಯರು. ಹಾಗೆ ಇಲ್ಲಿ ಇದು ವಾಮಂಜೂರು ಅಂದರೆ ನೀರ್ಮಾರ್ಗಕ್ಕೆಲ್ಲ ಹತ್ತಿರ, ಹಾಗಾಗಿ ತುಂಬ ಎಲ್ಲ ಕ್ಲೋಸ್ ಎಲ್ಲ ಇಲ್ಲಿ ಪರಿಚಯ. ಇವರು ಲೇಟ್ ಮಾರ್ರೆ, ನಾನು ಯಾವಾಗಲೂ ಬೇಗ ಬಂದು ಕಾಯುದು. ಓ ಕಾಲ್ ಈ ಕಾಲ್ ಇದ್ದಾನೆ ನೋಡಿ, ಎಷ್ಟು ಲೇಟ್ ನೋಡಿ. ನಾನು ಬೆಳಿಗ್ಗೆ ಬೆಲ್ಟು ಲೈವಣ ಅವಿಂಜನ ಎಲ್ಲ. ಓ ಹೋ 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 ಬಲ ಇರ್ತಾರೆ.
ನೋಡಿ ಎಷ್ಟು ಲೇಟ್, ನಾನು ಬೆಳಿಗ್ಗೆ ಬಂದು ಕಾದು ನೋಡಿ ಎಷ್ಟು ಲೇಟ್.
ಫಸ್ಟ್ ಟೈಮ್
ತುಲ ಯಾನ್ ಲೇಟ್ ಅಲ್ಲ, ಫಸ್ಟ್ ಟೈಮ್. ಎಸ್, ನಾವೀಗ ಪಿಲಿಕುಳಕ್ಕೆ ಹೋಗ್ತಾ ಇದ್ದೇವೆ. ರೂಮಲ್ಲೆಲ್ಲ ಲಗೇಜ್ ಎಲ್ಲ ಇಟ್ಟು ಪಿಲಿಕುಳದಲ್ಲಿ ಟಿಕೆಟ್ ಮಾಡಿ ಸ್ವಲ್ಪ ಅಲ್ಲಿ ರ್ಯಾಶ್ ರ್ಯಾಶ್ ಮಾತಾಡಿದ್ರು, ಮತ್ತೆ ನಾವು ಅಲ್ಲಿ ಸಮಾಧಾನ ಮಾಡಿದ್ವಿ. ಇವ ಸ್ವಲ್ಪ ರ್ಯಾಶ್ ಆದ, ಮತ್ತೆ ಅವನಿಗೆ
ನಾವು ಆಕ್ಚುಲಿ ಪಿಲಿಕುಲಕ್ಕೆ ಅಂತ ಬಂದದಲ್ಲ, ಅಂದ್ರೆ ನಾವು ಪಿಲಿಕುಲಕ್ಕೆ ಇದಕ್ಕೆ ನಮ್ಗೆ ತುಂಬಾ ಸಲ ಬಂದಿದ್ದೇವೆ, ಬಟ್ ನಾವು ಸಿಗದೆ ತುಂಬಾ ಟೈಮ್ ಆಯ್ತು. ಅದಕ್ಕೊಂದು ಟೈಮ್ ಸ್ಪೆಂಡ್ ಮಾಡ್ಲಿಕ್ಕೆ ಒಂದು ಸ್ಪೇಸ್ ಬೇಕಿತ್ತು, ಹತ್ರ ರೂಮ್ ಮಾಡಿದ್ವಿ.
ಮತ್ತೆ ಕ್ಯಾಮರಾ ಎಷ್ಟು ಬಂದಿದೆ
ರಪ್ಪದೆ ತರದೆ
ಯಾರೆಲ್ಲ ಇದ್ದಾರೆ. ನಾವು ಅದೇ ಕ್ಯಾಮರಾ ತಗೊಂಡು ಹೋಗುವಾಗ ಅವರು ಬೇಡ ಅಂತ ಹೇಳಿದ್ರು. ಅವರು ನಮ್ಮ ಇವರ ಹತ್ರ ಹೇಮಚಂದ್ರ ಅವರ ಹತ್ರ ಗೋಪುರ ಇತ್ತು, ಮತ್ತೆ ಅದನ್ನ ಅಲ್ಲಿ ಇಟ್ಟು ಬಂದದ್ದು. ಝೂಗೆ ಬಂದ್ವಿ,
ನೀವು ಬೈದೆ ಎಂಗಲ್ ಸುಮಾರು ಸಮಯ ದಿಕ್ಕಂದೆ ಅಂಚಲ್ ಬರ್ತಾ ಇವರು ಕರ್ಕೊಂಡು ಬಂದ ನಮ್ಮ ಯಾರು ಬುದಾರಿ ಸಂದೀಪ್ ಸಂದೀಪ್ ಅಣ್ಣ ಉಲ್ಪ ಇಲ್ಲಿ
pilikula ಝೂಗೆ ಬಂದ್ವಿ. ನೋಡಿ ನಮ್ಮನ್ನು ಕರ್ಕೊಂಡು ಬಂದ ನಾವಿಕರು ಇವರು, ಸಾರಥಿಯವರು ಸಂದೀಪ್ ಅಂತ, ನಾನು ಸಂದೇಶ್ ಅಂತ.
ಪಚ್ಚನ ಇರ್ತಾರೆ ಮುಲ್ಪದಾರೆ ನಮ್ಮಾರು.
Yes, thank you thank you so much.
okay ಆರು
ಬೊಕ್ಕ ಕಾಲ್ ಅನ್ಬಾ. ಉಮೇಶ್ ಪಿಲಿಕುಳಕ್ಕೆ ಫಸ್ಟ್ ಟೈಮ್ ಬರೋದಂತೆ. ನಿಜವಾಗ್ಲೂ ಒಂದು ಭಾರಿ ಒಂದು ಮನಸ್ಸಿಗೆ ನೋವು ಕೊಡುವಂತ ವಿಷಯ. ಯಾಕಂದ್ರೆ ಮಂಗಳೂರಿನ ಒಂದು ಝೂ ಮೃಗಾಲಯ ಇದು ತುಂಬಾ ಫೇಮಸ್, ಇದು ಮುಂಚೆಗಿಂತ ತುಂಬಾ ಫೇಮಸ್ ಆಗಿದೆ. ಗಾಡಿ ವೆಹಿಕಲ್ಸ್ ಎಲ್ಲ ಇದೆ.
ಮುಂಚೆ ಫೇಮಸ್, ಮುಂಚೆ ಹಾಳಾಗಿದೆ ಈಗ.
ಇಲ್ಲ, ಮುಂಚೆ ಫೇಮಸ್ ಇದೆ, ಈಗ ಸ್ವಲ್ಪ ಅಂದ್ರೆ ಅಲ್ಲಿ ಮೇಲೆಗಡೆ ಟಿಕೆಟ್ ಇದೆಲ್ಲ ಮಾಡಿ ಸ್ವಲ್ಪ ಅಲ್ಲಿ ಮುಷ್ಕಿಲ್ ಮಾಡ್ತಾ ಇದ್ದಾರೆ.
ಶೌಚಾಲಯ ಬರಂಡ
ಇಲ್ಲಿ ಈ ಗಾಡಿಯಲ್ಲೆಲ್ಲ ಹೋಗ್ಬೋದು, ಅಂದ್ರೆ ಕೆಲವು ಪ್ರಾಯದವರು ಬರ್ತಾರೆ, ಅವರಿಗೆಲ್ಲ ಈ ಗಾಡಿಯಲ್ಲಿ ಹೋಗ್ಬೋದು ಪ್ರಾಣಿಗಳನ್ನೆಲ್ಲ ನೋಡ್ಲಿಕ್ಕೆ.
ಪ್ರತ್ಯೇಕ ವಾಹನ ಲಭ್ಯವಿಲ್ಲ.
ನೋಡಿ, ಇದು ಪಕ್ಷಿ ಪಕ್ಷಿಧಾಮ. ಆಲ್ಮೋಸ್ಟ್ ಇದರಲ್ಲಿ ಎಲ್ಲರಿಗೆ ಗೊತ್ತಿದೆ ಮಂಗಳೂರಿನವರಿಗೆ.
ಇದೊಂದು ಫೇಮಸ್ ಪಕ್ಷಿ ಎಲ್ಲ ಉಂಟು, ಕಾಗೆ, ಪೂಜಾ.
ಹೊರಗಡೆಯಿಂದ ಬಂದವರಿಗೆ ಇಲ್ಲಿ ಪಕ್ಷಿ ಕಾ ಕೊರಂಗು ನೋಡಿ, ಕಾಕ್ಟೇಲ್ ಇದೆ, ಮಾಕ್ಟೇಲ್ ಇದೆ, ಮಾಕ್ಟೇಲ್ ಆಚೆ ಇದೆ. ಇದು ಮದ್ಯಪಾನ ಮತ್ತು ಧೂಮ್ರಪಾನಕ್ಕೆ ಬೆಲೆ ತೆರವಾಗಿ ಆದೀತು. ಮದ್ಯಪಾನ ಮತ್ತು ಮದ್ಯಪಾನ ಮತ್ತು ಧೂಮ್ರಪಾನಕ್ಕೆ ಬೆಲೆ ತೆರಬೇಕಾದೀತು. ನೋಡಿ ಇಲ್ಲಿ ಅಳಿಲು ಹೊರಗೆ ಬಂದಿದೆ ಮೃಗಾಲಯದಿಂದ. ಆಲಯ ಮಗ್ನಾಲಯ ಪೊಣ್ಣಲ್ತು ಅಮ್ಮಲ್ತಯ ನಿಕ್ಕೊಂಜಿ ತಿಕ್ಕಂದಯ. ಓ, ಇಲ್ಲಿ ನಾವೊಂದು ರೀಲ್ಸ್ ಕಂಟೆಂಟ್ ಇಲ್ಲಿ ಶೂಟ್ ಮಾಡಿದ್ವಿ, ಒಂದು ಕಾಮಿಡಿ ಸಾಂಗ್. ಇಲ್ಲಿ ನೋಡಿ, ಇಲ್ಲಿ ಜಿಂಕೆ ಮಾರಿ ಓಡ್ತೈತೆ ನೋಡ್ಲಾ ಮಗ. ಜಿಂಕೆ ಅಂತಲ್ಲ ಇದು, ಜಿಂಕೆಗಿಂತ ಸ್ವಲ್ಪ ದೊಡ್ಡ ಜಾತಿದ್ದು. ಇದರ ಹೆಸರು ಸಬರ ಸಬರ ಎಂಥದ್ದು ಇಲ್ಲ ಅಲ್ಲಿ ಬರ್ದಿದ್ದಾರೆ, ಅದು ಕಾಣುದಿಲ್ಲ ಸ್ವಲ್ಪ. ಹಲೋ, ಇಲ್ಲಿ ಅವರು ಹೋಗ್ತಾ ಇದ್ದಾರೆ ನೋಡಿ. ಇಲ್ಲಿ ಆಗದಿಂದ ನಾವು ವೆಯ್ಟ್ ಮಾಡ್ತಿದ್ದೇವೆ, ಯಾಕಂದ್ರೆ ಪಿಲಿಕುಳಕ್ಕೆ ಬಂದ ನಂತರ ಹುಲಿ ನೋಡ್ಲಿಲ್ಲ ಆದ್ರೆ ಅದು ಸಮಾಧಾನನೇ ಆಗಲ್ಲ. ಅದು ಪಾಪ ಫುಡ್ಡಿದ್ದು ಟೈಮ್ ಅದರದ್ದು ತಿನ್ಲಿಕ್ಕೆ ಹೋಗಿದೆ. ಅಲ್ಲಿ ಮೇಲೆ ನೋಡಿ ಇಲ್ಲಿದೆ ಅದರದ್ದು ತಿನ್ಲಿಕ್ಕೆ ಹೋಗಿದೆ, ಆದ್ರೆ ಕಾಣ್ತಾ ಇಲ್ಲ, ಸ್ವಲ್ಪ ಸಹ ಕಾಣ್ತಾ ಇಲ್ಲ. ಈಗ ವಾಪಸ್ ಬರುವಾಗ ಈಚೆ ಸೈಡಿಂದಾನೆ ಬರಬೇಕು. ಇಡೀ ಹುಡುಕ್ತಾ ಇದ್ದೇವೆ, ಕಾಣ್ತಾ ಇಲ್ಲ.
ಒಂದ ಎರಡು, ಮೋಸ್ಟ್ಲಿ ಎರಡಿದೆ ಹುಲಿ. ಅಲ್ಲಿ ಆಚೆ ಸೈಡ್ ಸಿಂಹ, ಅಲ್ಲಿ ಸಿಂಹ ಇದೆ. ಫುಲ್ ಓಪನ್ ಇದು ಗ್ರೌಂಡಲ್ಲಿ ಬಿಟ್ಟಿದ್ದಾರೆ, ಅಂದರೆ ಈಚೆ ಬರ್ಲಿಕ್ಕೆ ಆಗಲ್ಲ, ಅದಕ್ಕೆ ಸೇಫ್ಟಿ ಇದೆ. ಅಲ್ಲ ಅಲ್ಲ ಸಿಂಹ ಬರ್ತೀನಿ, ಅಲ್ಲ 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 ಉಂಟು.
ಅಲ್ಲೇ ಮುಲ್ಪ ಇಂದೇ
ಹಾ
ಅಲ್ಲಿ ಅಲ್ಪ ತೋಜುನ ಅಲ್ಲೇ ಬ್ರೀತ್ ಮಂತೊಂದು
ಸಿಂಹನ
ಹಾ, ಅಂದೆ ಅಂದೆ.
ಪುನಃ
ಅಂದ ಬ್ರೋ.
ಹಾ, ಆ ಮಣ್ಣದ ಮಣ್ಣು.
ಇಲ್ಲಿ ನೋಡಿ ಮೊಸಳೆ, ಅಬ್ಬೋ ಅದನ್ನು ನೋಡುವಾಗಲೇ ಹೆದರಿಕೆ ಆಗ್ತದೆ.
ಏ ಅದು ಕಟ್ಟಿಗೆಲೇ,
ಕಟ್ಟಿಗೆ ಅಲ್ಲೇ ಮೊಸಳೆಲೇ.
ಏ ಅದು ಕಟ್ಟಿಗೆಲೇ.
ಎಸ್, ನಾವಿಲ್ಲಿ
ಹೌದು.
ಏರಿಯಾ ವಿಡಿಯೋ ಕಾಲ್
ಒಂದು ರತ್ತು ನಾನು
ಬ್ಯಾಟ್ರಿ ಎಲ್ಲ ಮುನ್ನೆ ಅಂತ ಒಪ್ಪುನ.
ಒಂದು ದೆಪ್ಪು ದೆಪ್ಪು
ಎಸ್ ನಾವಿಲ್ಲಿ ಆಯಿತು, ಎಕ್ಸಿಟ್ ಆಗ್ತಾ ಇದ್ದೇವೆ. ಆಯಿತು, ಇಲ್ಲಿದ್ದೆಲ್ಲ ಸುತ್ತಾಡಿಲ್ಲ ನಾವು ಆಯಿತು, ಎಲ್ಲ ಸುತ್ತಾಡಿಲ್ಲ, ಈಗ ಎಕ್ಸಿಟ್ ಆಗ್ತಾ ಇದ್ದೇವೆ. ಮುಗೀತಲ್ಲ ಇಲ್ಲಿದೆಲ್ಲ, ಹೊರಗೆ ಹೋಗ್ತಿದೆ ಎಲ್ಲರೂ. ಹೋದ ಅಮೀಶ್ಗೆ ಕೂಡ ಒಂದು ಲೇಟ್ ಆಯ್ತಂತೆ, ಅವನಿಗೆ ಹೋಗ್ಲಿಕ್ಕಿದೆ, ಹೋಗಿ ಬರ್ತಾನವ, ನಾವು ಹೋಗಿ ಬರುವ.
ಆಫ್ಟರ್ ಲಾಂಗ್ ಟೈಮ್ ಎಂಕುಲು ಪೂರ ಒಂಜಿ ಎಲ್ಲೆ ಜೋಕುಲಾಡ್. ಹಾ, ಆಫ್ಟರ್ ಲಾಂಗ್ ಟೈಮ್ ನಾವೆಲ್ಲ ಚಿಕ್ಕ ಮಕ್ಕಳಾಗಿ pilikula ಪಾರ್ಕಿಗೆ ಬಂದಿದ್ದೇವೆ. ಸೊ ಪ್ರಾಣಿ ಅಷ್ಟು ನೋಡ್ಲಿಕ್ಕೆ ಸಿಗ್ಲಿಲ್ಲ, ಬಟ್ ನಾವು ಎಂಜಾಯ್ಮೆಂಟ್ ತುಂಬ ಮಾಡಿದ್ದೇವೆ.
ನಾವು ನಮ್ಮನ್ನೇ ನೋಡ್ಕೊಂಡ್ವಿ.
ನಾವು ನಮ್ಮನ್ನೇ ನೋಡ್ಕೊಂಡು ಆ, ಇಲ್ಲಿ ವಿಡಿಯೋ ಮಾಡ್ತಿರೋ ಗೆಂಡ ಮೃಗ, ಮತ್ತೆ ಅಲ್ಲಿ ನೋಡಿ ಕಾಡಂದಿ, ಆಮೇಲೆ ಚಿಂಪಾಂಜಿ, ಅದು ಆ, ಅಲ್ಲಿ ಒಂದು ಚಿರತೆ ಜಿರಾಫೆ ನಿಂತಿದೆ ಉದ್ದದು. ಹಾಗೆ ತುಂಬಾ ಖುಷಿ ಆಯ್ತು.
ಹ್ಮ್ ಎಕ್ಸಿಟ್ ಆದ್ವಿ. ಇಲ್ಲಿ ಇಲ್ಲಿ ಸ್ಕೂಲ್ ಮಕ್ಕಳೆಲ್ಲ ಬಂದಿದ್ದಾರೆ ನೋಡಿ, ಆಚೆ ಮಾನಸ ಅದಕ್ಕೆಲ್ಲ ಹೋಗಿದ್ದಾರೆ ಎಲ್ಲ ಸ್ಕೂಲ್ ಮಕ್ಕಳೆಲ್ಲ ಪ್ರವಾಸಕ್ಕೆ ಬಂದಿದ್ದಾರೆ.
ನಾವು
ಇವರು ಸ್ಕೂಲ್ ಮಕ್ಕಳಿಗಿಂತ ಕಡೆ ಇದ್ದಾರೆ. ಹ್ಮ್, ನಾವಿಲ್ಲಿ ವಾಮಂಜೂರಲ್ಲಿ ಮುಳಿಯಿಲ್ ಅಂತ ಒಂದು ಫೇಮಸ್ ಹೋಟೆಲ್ ಇದೆ, ತುಂಬ ಚೆನ್ನಾಗಿದೆ ಇಲ್ಲಿ ಫುಡ್ಡು, ಮುಳಿಯಿಲ್. ಹಾಗೆ ಇಲ್ಲಿ ಬಂದಿದ್ದೇವೆ ಊಟಕ್ಕೆ. ಮುಳಿಯಿಲ್
ಹೋಟೆಲ್ ತ ಪುದರ್ ಮುಳಿ ಇಲ್ಲಿದೆ ಹಣ ಮಾಡುದು ಮಾತ್ರ ಮುಳಿ ಬಾರ್ದಿದೆ ಅವು ಒಂದು ಓಕೆ.
ಹಾಂ, ಮುಳಿ ಬಾಡ್ದಿರಿ ಪಾಡ್ದಿರಿ ಸೂಪರ್ ಸೂಪರ್ ಹೋಟೆಲ್. ನಾವು ಅದೇ ಬಾಯ್ಲ್ಡ್ ರೈಸ್ ತಗೊಂಡು, ಇವರು ಬಿರಿಯಾನಿ ತಗೊಂಡ್ರು. ಒಂದು ಮುರು ಮೀನು ತುಂಬ ದೊಡ್ಡದಿದೆ, ನಾಲ್ಕು ಜನ ತಿನ್ಬೋದು ಅಷ್ಟು ದೊಡ್ಡದಿದೆ ಮೀನು. ಹಾಗೆ ಒಂದೇ ಆರ್ಡರ್ ಮಾಡಿದ್ವಿ. ದಾಲ್ ಫ್ರೈ ಮತ್ತು ಬಾಯ್ಲ್ಡ್ ರೈಸ್, ಇವರು
ಪಿಲಿಕುಲದ
ದರ್ಶನ್ ಇದು ಮನಸ್ಸು ಮಾಡ್ಕೋಣ.
ಬಿರಿಯಾನಿ ಇಬ್ಬರು ಕೂಡ
ಹಾ
ಚೆನ್ನಾಗಿದೆ. ಫಸ್ಟ್ ಟೈಮ್, ನಾನು ಫಸ್ಟ್ ಟೈಮ್ ಇಲ್ಲಿ ನೋಡಬೇಕು ಈಗ ಹೇಗಾಗ್ತದೆ.
ನಾನು
ಫುಡ್ಡು ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು, ಎಲ್ರಿಗೂ ತುಂಬ ಖುಷಿ ಆಯಿತು ನಮಗೆ. ನೋಡಿ ಪಿಲಿಕುಳದಲ್ಲಿ ಇದೊಂದು ನೋಡಲಿಕ್ಕೆ ಸಿಗಲಿಲ್ಲ ಮೀನು, ಇಲ್ಲಿದೆ.
ಇಲ್ಲಿಂದಾನೆ ಮೀನು ಫ್ರೈ ಮಾಡಿ ಒಳಗೆ.
ಹಾಗೆ ಮುಳಿ ಇಲ್ಲ ಸತ್ಯ ಹೇಳ್ಬೇಕಾದ್ರೆ ತುಂಬ ಚೆನ್ನಾಗಿತ್ತು ಫುಡ್ಡು, ತುಂಬ ಖುಷಿ ಆಯಿತು ಎಲ್ರಿಗೂ, ಎಲ್ಲ ಎಂಜಾಯ್ ಮಾಡಿದ್ವಿ. ಮುರು ಫ್ರೈ ಅಂತೂ ಸೂಪರ್ ಇತ್ತು. ನೆಕ್ಸ್ಟ್ ಈಚೆ ಯಾರಾದರೂ ಬಂದರೆ ಇಲ್ಲಿಗೊಮ್ಮೆ ವಿಸಿಟ್ ಮಾಡಿ. ಈಗ ರೂಮಿಗೆ ಹೋಗಿ ಸ್ವಲ್ಪ ಒಂದು ರೆಸ್ಟ್ ಮಾಡಬೇಕು, ನಂತರ ಸ್ವಲ್ಪ ಆಚೆ ಈಚೆ ಕಂಟೆಂಟ್ ಶೂಟ್ ಎಲ್ಲ ಇದೆ ಕೆಲವು.
Hi, good morning. ನಿನ್ನೆ ವ್ಲಾಗನ್ನು ಇವತ್ತಿಗೆ ಕಂಟಿನ್ಯೂ ಮಾಡ್ತಾ ಇದ್ದೇವೆ. ಇವತ್ತು ಕೂಡ ಸ್ವಲ್ಪ ಕಂಟೆಂಟ್ ಶೂಟ್ ಇದೆ. ಇವತ್ತು ಒಬ್ಬರು ಸೆಲೆಬ್ರಿಟಿ ಆರ್ಟಿಸ್ಟ್ ಬರ್ತಾರೆ ಈಗ, ಭೋಜರಾಜ್ ವಾಮಂಜೂರ್ ಅಂತ, ನವರಸ ನಾಯಕ, ತುಳುನಾಡಿದ್ದು ತುಂಬ ಫೇಮಸ್ ಆ್ಯಕ್ಟರ್ ಅವರು.
ನವರಸ ನಾಯಕ
ಹಾಗೆ ತುಂಬ ಸಿನಿಮಾಗಳಲ್ಲಿ, ಕನ್ನಡ ಸಿನಿಮಾಗಳಲ್ಲಿ ಕೂಡ ಆ್ಯಕ್ಟ್ ಮಾಡಿದ್ದಾರೆ.
ಇದು
ದರ್ಶನ್ ಸರ್ ಇದ್ದು ಒಡೆಯ ಸಿನಿಮಾದಲ್ಲಿ ಕೂಡ ಆ್ಯಕ್ಟ್ ಮಾಡಿದ್ದಾರೆ ಅವರು. ಹಾಗೆ ಇವರು ನಮ್ಮ ನಿಸಾರ್ ಬಾಯ್ ಅಂತ ಕ್ಯಾಮರಾಮ್ಯಾನ್.
ದೊಡ್ಡ ಬಾಯ್ ಅವ್ರದ್ದು.
ಇವರು ಕೂಡ ತುಂಬ ಒಳ್ಳೆ ಕ್ಯಾಮರಾಮ್ಯಾನ್. ಒಳ್ಳೆ ಸ್ಟುಡಿಯೋ, ಇವ್ರದ್ದು ಸ್ಟುಡಿಯೋ ಕೂಡ ಇದೆ ದೇರ್ಲಕಟ್ಟೆಯಲ್ಲಿ, ಎಫ್ ಎಮ್ ಟಿ ಅಂತ.
ಸೌಂಡ್ ಇಂಜಿನಿಯರ್.
ಸೌಂಡ್ ಇಂಜಿನಿಯರ್ ಕೂಡ ಹೌದು ಇವರು. ಹಾಗೆ ಅಲ್ಲಿ ಬನಲೆಯಲ್ಲಿ ಸಜ್ಜಿಗೆ ಬೇಯ್ತಾ ಇದೆ. ಈಗ ಸ್ವಲ್ಪ ಹೊತ್ತು ಸ್ವಲ್ಪ ಕಂಟೆಂಟ್ ಮಾಡಿ ಮತ್ತೆ ಹೋಗ್ಲಿಕ್ಕಿದೆ. ಇವತ್ತು ಬಿಟ್ಟೆದೊಂದು ಚೆಕಪ್ಪಿಗೆ ಕರ್ಕೊಂಡು ಹೋಗ್ಲಿಕ್ಕಿದೆ. ಎಸ್, ನಮ್ಮ ಮಂಗಳೂರಿದ್ದು ಫೇಮಸ್ ಆ್ಯಕ್ಟ್ರ್ ಇವರು, ನವರಸ ರಾಜ ಭೋಜರಾಜ್ ವಾಮಂಜೂರ್ ಅಂತ ನಾ ಹೇಳಿದಲ್ಲ, ಆಗ ಬಂದರು ಇವರು. ಒಡೆಯ ಸಿನಿಮಾ ನೋಡಿದ್ದೀರಾ? ಡಿ ಬಾಸ್ ಬಂದರು ನೋಡಿ.
ನಮಸ್ತೆ
ಸರ್ ನಮಸ್ತೆ.
ಭೋಜನ, ಗುಡ್ ಮಾರ್ನಿಂಗ್.
ಹಾಂ ಸರ್, ಸೌಖ್ಯತೆ? ಹಾಂ ಸರ್, ಹಾಂ ಸರ್, ಸೌಖ್ಯ.
ಯಾವ್ದು ಬ್ಯಾಕ್ಗ್ರೌಂಡ್?
ಅಲ್ಲಿಂದ ಬ್ಯಾಕ್ ಗ್ರೌಂಡ್ ಆಗಲಿ, ಇಲ್ಲಿ ಬೀಚ್ ಆಗ್ತದೆ.
ಹಾಂ ಹಾಂ, ಅಲ್ಲಿ ಇದು.
ಓಕೆ, ಅಲ್ಲಿಂದ ಆಗಲಿ.
ಕುಡಾರ ಬರ್ತಾರೆ ಸೆಕೆಂಡ್. ಇಲ್ಲಿ ಮನೆಗೆ ರೀಚ್ ಆದೆ, ಅಲ್ಲಿದೆಲ್ಲ ಮುಗೀತು. ಈಗ ಒಂದ್ ಸ್ವಲ್ಪ ಹೊರಗಡೆ ಹೋಗ್ಲಿಕ್ಕಿದೆ. ಅಮ್ಮ ಹಾಯ್ ಮಾನ್ಪ್ಲೆ, ಹಾಯ್. ಬಿಟ್ಟ ಕೂಡ ರೆಡಿ ಆಗಿದ್ದಾಳೆ. ಹಾಯ್ ಬಿಟ್ಟೆ. ಸ್ವಲ್ಪ ಒಂದು ಬೈ ಸುಕ್ಕ, ಅದು ಸುಕ್ಕ ಚಂದ ಆಗ್ತದೆ ಅಲ್ಲಿ. ಈಗಂದರೆ ಮಧ್ಯಾಹ್ನ ಹೊರಗಡೆ ಹೋಗ್ಲಿಕ್ಕಿದೆ, ನಮಗೆ ಸ್ವಲ್ಪ ಕೆಲಸ ಇದೆ. ಮತ್ತು ಬೀಟ್ರೂಟ್ ಪಲ್ಯ ತಗೊಂಡು ಬಂದದ್ದು ಇವಳಿಗೆ. ಬಿಟ್ಟೆಗೆ ವೆಜ್, ಸ್ವಲ್ಪ ವೆಜ್ ಮತ್ತು ನಾನ್ ವೆಜ್ ಮಿಕ್ಸ್. ಚಾಪುರಾಣೆ
ಚಾ ಪೂರ ಕಾಂಡೆ.
ಬೆಳಿಗ್ಗೆ ಆಗಿದೆ ಅಂತ ಪುಂಡಿ ಅಂತ ಪುಂಡಿ ಗಸಿ, ಅವನ ಮೀನು ರಸನ, ಬೂತಾಯಿ ಸಾರು, ಬೂತಾಯಿ ಪುಳಿ ಮುಂಚಿ.
ಹ್ಮ್.
ಈಗ ಪಾಪದು ಆಟ ಆಗ್ತದೆ. ಬಾಬಾ ಲಕ್ಲೆ ಲಕ್ಲೆ ಮುಲ್ತಲೆ ದೂರ ಬರ್ತೀನಿ ಪಪ್ಪ. ಹ್ಞೂ ಮುಲ್ತಲೆ ದೂರ ಬರ್ತೀನಿ. ಹ್ಞೂ ನಮ್ಮ ದೂರ ಹೋಗ್ಬನಿತ್ತೆ. ಎಸ್, ನಾವು ಇಲ್ಲಿ ಹೊರಗಡೆ ಎಲ್ಲ ಹೋಗಿ ಬಂದು ಇಲ್ಲೊಂದು ಎಣ್ಣೆ ತಗೊಳ್ ಅಂದ್ರೆ ತೆಂಗಿನ ಎಣ್ಣೆ ತಗೊಳ್ಳಿಕ್ಕಿತ್ತು. ಇಲ್ಲಿ ಪರಿಶುದ್ಧ ಮರದ ಗಾಣದ ಎಣ್ಣೆ ಅಂತ ಇದೆ ನಮ್ಮ ಬಿಜೈ ಕಾಪಿಕಾಡ್ ರೋಡಲ್ಲಿ ನೋಡ್ಬೋದು ನೀವು ಇಲ್ಲಿ. ಇಲ್ಲಿ.
ಹ್ಮ್ ನಾ ಇದು ತಕೊಂಡೆ ಕೊಬ್ಬರಿ ಎಣ್ಣೆ. ಇದು ಮರದ ಗಾಣದ ಎಣ್ಣೆ. ಇದರಲ್ಲಿ ಎರಡು ಟೈಪ್ ಇದೆ ಅಂತ, ಒಂದು ಮರದ್ದು, ಬೊಕೊಂಜಿ ಕರ್ಬದ. ಅದೇ ಇದು ಕಬ್ಬಿಣದ್ದು. ಇದು ಸ್ವಲ್ಪ ಅಂದರೆ ಹೀಟಾಗಿ ಸ್ವಲ್ಪ ಬರ್ತದೆ ಅಂತ ಕಬ್ಬಿಣದ ಇದಾಗಿರೋದ್ರಿಂದ. ಎರಡು ಕೂಡ ಒಳ್ಳೆಯದೇ, ಆದರೆ ಸ್ವಲ್ಪ ಮರದ ಗಾಣದ ಎಣ್ಣೆಗೆ ಸ್ವಲ್ಪ ಡಿಮಾಂಡ್ ಜಾಸ್ತಿ. ಇದು ಅರ್ಧ ಲೀಟ್ರ್, ಇದು ಒಂದು ಲೀಟ್ರ್ ಅಂತೆ. ನೋಡಿ ಇಲ್ಲಿ ಇಲ್ಲಿ ಇವರು ತಯಾರು ಮಾಡ್ತಾರೆ. ಈಗ ಕಡಲೆದ ಎಣ್ಣೆ ಆಗ್ತಾ ಇದೆ ಅಂತೆ. ಒಂದು ಮರದ ಅದೇ, ಒಂದು ಮರತ.
ಇಲ್ಲ.
ಇಲ್ಲಿ ಇರುವ ಮಿಷಿನ್ ಎರಡು ಕೂಡ ಮರದ್ದೇ. ಇವ್ರದ್ದು ಇನ್ನೊಂದು ಬ್ರಾಂಚ್ ಇದೆ ಅಂತೆ. ಒಳ್ಳೆ ನ್ಯಾಚುರಲ್ಸ್ ಅಲ್ವಾ ಅದೇ?
ಕದ್ರಿ ಮಲ್ಲಿಕಟ್ಟೆಡ್ ಇತ್ತೆ ಕಾಮತ್ ಅಂಡ್ ಹೋದ ತಿರ್ತು ನ್ಯಾಚುರಲ್ ಶಿಫ್ಟ್ ಆತನ.
ಹಾಂ ಹಾಂ
ದುಂಬು ನ್ಯಾಚುರಲ್ ತಿರ್ತಿರ್ತ, ಇತ್ತೆ ಕಾಮತ್ ಅಂಡ್ ಹೋದ ತಿರ್ತು P S R opposite.
P S R opposite. Yes, ಬನ್ನಿ ಹೋಗುವ. ತಗೊಂಡಾಯಿತು, ಹೋಗುವ. ಮತ್ತು ಆಗ ಮನೆಗೆ ಬಂದ ನಂತರ ವಿಡಿಯೋ ತೆಗಿಲಿಕ್ಕೆ ಆಗಲಿಲ್ಲ. ನಾವು ಒಂದು ಸ್ವಲ್ಪ ರೆಸ್ಟ್ ಎಲ್ಲ ಮಾಡಿ ಮತ್ತೆ ಮರ್ತೇ ಆಯಿತು. ಈಗ ಈಗ ಮಲಗೋ ಟೈಮ್. ಇವಳು ನೋಡಿ ಇನ್ನೂ ಮಲಗುದಿಲ್ಲ, ನಿದ್ದೆ ನಿದ್ದೆ ಇಲ್ಲ ಇವಳಿಗೆ. ಅಮ್ಮು ಆಟ ಆಡ್ತೇನೆ ಇದ್ದಾಳೆ ನೋಡಿ. ಕೈಯಲ್ಲಿ ಸ್ವಲ್ಪ ಉಗುರು ಎಷ್ಟು ತೆಗೆದ್ರು ಕೂಡ, ವಾರಕ್ಕೊಮ್ಮೆ ತೆಗೆದ್ರು ಕೂಡ ಫಾಸ್ಟ್ ಬರ್ತದೆ, ಎಷ್ಟು ಬೇಗ ಬರ್ತದೆ ಉಗುರು ಅಂದರೆ. ಆದರೆ ಈಗ ಅದೇ ಸ್ವಲ್ಪ ಬಂದಿದೆ, ಈಗ ನಾಳೆ ತೆಗಿಬೇಕು ಪುನಃ. ಅಮ್ಮು ಅಮ್ಮ ಜೆಪ್ಲೆ ಜೆಪ್ಲೆ ಜೆಪ್ಲೆ. ಇವಳನ್ನು ಈಗ ಮಲಗಿಸಿ ಬಿಟ್ಟಿದ್ದು ಕ್ಲೀನಿಂಗ್ ಕೆಲಸ ಎಲ್ಲ ಆಗ್ತಾಯಿದೆ. ಅಡಿಗೆದು ಪಾತ್ರೆದ್ದು ಪಾತ್ರೆ ತೊಳೆದು ಕ್ಲೀನಿಂಗ್ ಕೆಲಸ ಆಗ್ತದೆ. ಆ ಗ್ಯಾಪಲ್ಲಿ ಇವಳನ್ನು ಮೆಲ್ಲ ರಪ್ಪ ಮಲಗಿಸಬೇಕು. ಅಮ್ಮ ಮಾರ್ಪೇರಿತ ನಂತರ ನಾವು ಕೂಡ ಬೇಗ ಮಲಗಬೇಕು. ನಾಳೆ ಕೂಡ ಪುನಃ ಬೇಗ ಎದ್ದೇಳಿಕ್ಕಿದೆ. ಸ್ವಲ್ಪ ಆಚೆ ಈಚೆ ಎಲ್ಲ ಓಡಾಟ ಕೆಲಸ ಎಲ್ಲ ಇದೆ. ಇನ್ನೊಂದು ಮುಖ್ಯವಾದ ಒಂದು ವಿಷಯ ಹೇಳಲಿಕ್ಕಿತ್ತು. ನಮ್ಮದು ಡಿಸೆಂಬರ್ ಹನ್ನೆರಡನೇ ತಾರೀಕಿನಂದು ಪಿಲಿ ಪಂಜ ಎನ್ನುವಂಥ ಒಂದು ತುಳು ಸಿನಿಮಾ ರಿಲೀಸ್ ಆಗ್ತಾ ಇದೆ. ನನ್ನ ಆತ್ಮೀಯ ಮಿತ್ರ ರಕ್ಷಣ್ ಮಾಡಿರೋದ್ರಲ್ಲಿ ಲೀಡಿಂಗ್ ಕ್ಯಾರೆಕ್ಟರ್ ಮಾಡ್ತಿದ್ದೇನೆ. ಅದೇ ರೀತಿ ಆ ಸಿನಿಮಾದಲ್ಲಿ ನಾನು ನಾನು ಮತ್ತು ಅವನು ಇಬ್ಬರು ಸೇರಿ ಒಂದು ಸಾಂಗ್ ಕೂಡ ಹಾಡಿದ್ದೇವೆ, ಫ್ರೆಂಡ್ಶಿಪ್ ಸಾಂಗ್. ಶಿಯಾನಾ ಪ್ರೊಡಕ್ಷನ್ಸ್ ಯೂಟ್ಯೂಬ್ ಚಾನಲ್ನಲ್ಲಿ ಮೊನ್ನೆ ರಿಲೀಸ್ ಆಗಿದೆ ಆ ಸಾಂಗ್. ದಯವಿಟ್ಟು ಯಾರೆಲ್ಲ ಇನ್ನು ನೋಡಲಿಲ್ವಾ ದಯವಿಟ್ಟು ನೋಡಿ, ಆದಷ್ಟು ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಯಾಕೆಂದರೆ ಫ್ರೆಂಡ್ಸಿಗೋಸ್ಕರನೇ ಮಾಡಿದಂಥ ಹಾಡೋದು. ದಯವಿಟ್ಟು ನೋಡಿ, ನಿಮ್ಮ ಫ್ರೆಂಡ್ಸಿಗೆ ಡೆಡಿಕೇಟ್ ಮಾಡಿ. Thank you. S, ಎಲ್ರಿಗೂ thank you, thank you so much. ಇದೊಂದು ಚಿಕ್ಕ ಮಟ್ಟದ ವ್ಲಾಗ್. ಇನ್ನೊಮ್ಮೆ Friends ಯಾವಾಗಲಾದರೂ ಮೀಟ್ ಆದರೆ ನೆಕ್ಸ್ಟ್ ಆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೇವೆ. ಅದರ್ವೈಸ್ ನಮ್ಮದು ರೆಗ್ಯುಲರ್ ವ್ಲಾಗ್, dailyvlog ನಡೀತಾ ಇರ್ತದೆ. ದಯವಿಟ್ಟು ನೋಡ್ತಾ ಇರಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಯಾರಿಗೆಲ್ಲ ಇನ್ನೂ ನಮ್ಮ ವೀಡಿಯೋ ರೀಚ್ ಆಗ್ತಾಯಿಲ್ಲ ನಿಮ್ಮ ಫ್ರೆಂಡ್ಸಿಗೆಲ್ಲ ದಯವಿಟ್ಟು ಶೇರ್ ಮಾಡಿ. ಅದೇ ರೀತಿ ತುಂಬ ಮಂದಿ ಸಬ್ಸ್ಕ್ರೈಬರ್ಸ್ ನಾವು ಹೋದ ಕಡೆ ಎಲ್ಲ ಸಿಗ್ತಾರೆ, ತುಂಬ ಮಾತಾಡಿಸ್ತಾರೆ. ತುಂಬ thank you ಎಲ್ರಿಗೂ. ಅದೇ ರೀತಿ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.